ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಬಿಗ್ ಬಾಸ್ ಸೀಸನ್ 10 ಮುಗಿದಿದ್ದು ಎಲ್ಲರೂ ಕೂಡ ಇಲ್ಲಿ ವೇಟ್ ಮಾಡ್ತಾ ಇರೋದು ಬಿಗ್ ಬಾಸ್ ಸೀಸನ್ 11ಕ್ಕೆ. ಇನ್ನು ಬಿಗ್ ಬಾಸ್ ಸೀಸನ್ 11ರ ಕೆಲವೊಂದು ಅಪ್ಡೇಟ್ಗಳು ಕೂಡ ಇನ್ನು ಬಂದಿದೆ. ಇನ್ನು ಈ ಸಲದ ನಿರೂಪಣೆ ಬಂದ್ಬಿಟ್ಟು Kiccha Sudeep ರವರು ಮಾಡ್ತಾರಾ ಇಲ್ಲ ಎಂಬ ಪ್ರಶ್ನೆಗಳು ಕೂಡ ತುಂಬ ಕಡೆ ಇದೀಗ ಮೂಡಿ ಬರ್ತಾ ಇದೆ. ಇನ್ನು ಈ ಪ್ರಶ್ನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಯಾಕೆ ಕೇಳಿ ಬರ್ತಾ ಇದೆ? ಇನ್ ಕೇಸ್ ಏನಾದರೂ Kiccha Sudeep ರವರು ಈ ಸಲದ ನಿರೂಪಣೆ ಮಾಡಿಲ್ಲ ಅಂತಂದರೆ ಯಾರು ಈ ಸಲದ ನಿರೂಪಣೆ ಮಾಡಲಿದ್ದಾರೆ ಎಂಬ ಉತ್ತರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ಇನ್ನು ಈ ಬಾರಿ ಬಿಗ್ ಬಾಸ್ 11 ಯಾವಾಗ ಆರಂಭವಾಗುತ್ತೆ ಎಂಬ ಮಾಹಿತಿಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ನೀವು ಲೈಕ್ ಮಾಡಿಕೊಂಡು ನೋಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ಬಿಗ್ ಬಾಸ್ ಸೀಸನ್ 10 ಮುಗಿದಿದ್ದು ಕಾರ್ತಿಕ್ ಮಹೇಶ್ ರವರು ವಿನ್ನರ್ ಆಗಿದ್ದರೆ ಇನ್ನು ಡ್ರೋನ್ ಪ್ರತಾಪ್ ರವರು ಇಲ್ಲಿ ರನ್ನರ್ ಅಪ್ ಆಗಿದ್ದಾರೆ. ಇನ್ನು ಎಲ್ಲರೂ ಕೂಡ ಇದೀಗ ವೇಟ್ ಮಾಡ್ತಾ ಇರೋದು ಬಿಗ್ ಬಾಸ್ ಸೀಸನ್ 11ಕ್ಕೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ಯಾವಾಗ ಆರಂಭವಾಗಲಿದೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ, ಸೊ ಅಕ್ಟೋಬರ್ 3ನೇ ವಾರ ಈ ಬಾರಿಯ Bigg Boss ಆರಂಭವಾಗಲಿದೆ ಎಂಬ ಮಾಹಿತಿಯು ಕೂಡ ಇದೀಗ ತಿಳಿದು ಬಂದಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಚರ್ಚೆ ಆಗ್ತಿರುವಂತಹ ಒಂದು ವಿಷಯ ಏನಪ್ಪಾ ಅಂತಂದ್ರೆ ಈ ಬಾರಿಯ ನಿರೂಪಣೆ Kiccha Sudeep ರವರು ಮಾಡಲ್ಲ ಅಂತ. ಇದೀಗ ಈ ಒಂದು ಪ್ರಶ್ನೆ ಯಾಕೆ ಕೇಳಿ ಬರ್ತಾ ಇದೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ ಇಲ್ಲಿಯವರೆಗೆ 10 ಸೀಸನ್ಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನು Kiccha Sudeep ರವರು ಕೂಡ ಒಂದು ಒಪ್ಪಂದವನ್ನು ಮಾಡಿದರು. 10 ವರ್ಷದವರೆಗೆ ತಾನು ನಿರೂಪಣೆ ಮಾಡುವುದಾಗಿ ಒಂದು ಒಪ್ಪಂದವನ್ನು ಕೂಡ ಅವರು ಇಲ್ಲಿ ಮಾಡಿದರು. ಇದೀಗ ಮುಂದಿನ ಸೀಸನ್ಗಳಲ್ಲಿ ಈ ಒಂದು ರಿಯಾಲಿಟಿ ಶೋನ Kiccha Sudeep ರವರು ನಿರ್ವಹಣೆ ಮಾಡ್ತಾರಾ ಇಲ್ಲ ಎಂಬ ಪ್ರಶ್ನೆಯು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಈ ಒಂದು ರಿಯಾಲಿಟಿ ಶೋನ ತಾನು ಹೋಸ್ಟ್ ಮಾಡೋದಿಲ್ಲ ಅಂತ ಅಫಿಷಿಯಲ್ ಆಗಿ ಇನ್ನೂ ಕೂಡ Kiccha Sudeep ರವರ ಕಡೆಯಿಂದ ಯಾವುದೇ ರೀತಿಯ ಅಪ್ಡೇಟ್ ಬಂದಿಲ್ಲ. ಸೊ ಇನ್ ಕೇಸ್ ಏನಾದರೂ ಈ ಒಂದು ನಿರೂಪಣೆ Kiccha Sudeep ಸರ್ ಅವರು ಮಾಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ರಿಷಬ್ ಶೆಟ್ಟಿರವರಿಗೆ ಈ ಒಂದು ಅವಕಾಶವನ್ನು ನೀಡುವುದಾಗಿ ಸೊ ಕೆಲವೊಂದು ಮಾಹಿತಿಗಳು ಇದೀಗ ಬಿಗ್ ಬಾಸ್ ತಂಡದಿಂದ ಕೇಳಿ ಬರ್ತಾ ಇದೆ. ಇನ್ನು ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಬಾರಿ ಬಿಗ್ ಬಾಸ್ನಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಪ್ರತಿಯೊಬ್ಬರು ಕಾಮೆಂಟ್ನಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.